ನಮಸ್ತೆ ಫ್ರೆಂಡ್ಸ್, ನಾನ್ ನಿಮ್ ಸಿಂಧು ಮಾತಾಡ್ತಾ ಇರೋದು JC group dot com ಇಂದ. ಫ್ರೆಂಡ್ಸ್, ಇವತ್ತು ನಾನು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಬಂದ್ಬಿಟ್ಟು, ಸಾಕಷ್ಟು ಜನ ನನಗೆ ಕಮೆಂಟ್ ಆಗ್ತಾ ಇದ್ರಿ, ಏನ್ ಮೇಡಮ್ ನೀವು ಬರೀ ಆಫೀಸ್ ವರ್ಕ್ ಗರ್ಲ್ಸ್ ಇದೆ, ಆಫೀಸ್ ವರ್ಕ್ ಗರ್ಲ್ಸ್ ಇದೆ and work from home jobs girls ಮಾಡಿ, ಕಾಲೇಜ್ ಸ್ಟೂಡೆಂಟ್ಸ್ ಮಾಡಿ ಅಂತ ಸಾಕಷ್ಟು ಜನ ಮೆಸೇಜ್ ಹಾಕ್ತಾ ಇದ್ರಿ. ನನಗೆ ಕಮೆಂಟ್ ಮಾಡಿರೋ ಅಂತವರಿಗೂ ಸಹ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅಂಡ್ ನನ್ ವರ್ಕಿಗೆ ತಗೋಬೇಕು ಅಂತ ಆ ಬಾಯ್ಸ್ ನ ಸೆಲೆಕ್ಟ್ ಮಾಡ್ಕೊಂಡಿದೀನಿ ಈ ಸತಿ ವಿಡಿಯೋದಲ್ಲಿ. ಹೌದು, ಬಾಯ್ಸಿಗೆ ಒಂದು ಟೆನ್ ಸೀಟ್ ಇದೆ, ಟೆನ್ ವೇಕೆನ್ಸೀಸ್ ಇದೆ. ಅದು ಎಲ್ಲಿ ಹೋಲ್ ಓವರ್ ಕರ್ನಾಟಕದಲ್ಲಿ ಇದೆ. ಅವರಿಗೆ ಟೆನ್ ಮೆಂಬರ್ಸ್ಗೆ. ಅಂಡ್ ನೀವು ಆದಷ್ಟು ಚಿಕ್ಕಮಂಗ್ಳೂರಲ್ಲೇ ಬಂದ್ರೆ, ಚಿಕ್ಕಮಂಗ್ಳೂರ್ ಕ್ಯಾಂಡಿಡೇಟ್ ಬಂದ್ರೆ ನನಗೆ ಬಹಳ ಅನುಕೂಲ ಆಗುತ್ತೆ. Because ಯಾಕೆ ಅಂದ್ರೆ ಆ ಜಾಸ್ತಿ ಬೇಕಾಗಿರೋದು ಚಿಕ್ಕಮಂಗ್ಳೂರಲ್ಲೇನೆ. ಅದು ಯಾವ ಕಂಪ್ನಿ ಅಂದ್ರೆ ಜಸ್ಟ್ ಡಯಲ್. ಜಸ್ಟ್ ಡಯಲ್ ಕಂಪ್ನಿಗೆ ಟೆನ್ ಮೆಂಬರ್ಸ್ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿ ಆ ವರ್ಕಿಗೆ ಬೇಕಾಗಿದೆ. ಅಂಡ್ ವರ್ಕ್ ಏನಪ್ಪಾ ಅಂದ್ರೆ ಕಂಪ್ಲೀಟ್ ಫೀಲ್ಡ್ ವರ್ಕ್ ಇರುತ್ತೆ. ಫಸ್ಟ್ ನಾನು ಹೇಳ್ಬಿಡ್ತೀನಿ, ಇದು ಕಂಪ್ಲೀಟ್ ಫೀಲ್ಡ್ ವರ್ಕ್ ಇರುತ್ತೆ. ನಿಮ್ಮ ವರ್ಕ್ ನೋಡ್ಬಿಟ್ಟು five month, six month, one year ಆದ್ಮೇಲೆ ಪ್ರಮೋಷನ್ ಆಗೋ ಚಾನ್ಸಸ್ ಇರುತ್ತೆ ಇದ್ರಲ್ಲಿ. ಸೊ ಹಾಗಾಗಿ ಆ ಇದಕ್ಕೆ ಎಜುಕೇಶನ್ ಬಂದು ಪಿ ಯು ಸಿ ಆಗಿರ್ಬೇಕು, ಡಿಗ್ರಿ ಆಗಿರ್ಬೇಕು. ನನಗೆ ಆದಷ್ಟು ಡಿಗ್ರಿ ಆಗಿರೋರ್ನೇ ನಾನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಬಾಯ್ಸ್ಗೆ, ಬನ್ನಿ ನಮ್ಮ J C group dot com ನ ವಿಸಿಟ್ ಮಾಡಿ. ಯಾರಿಗೆಲ್ಲ ವರ್ಕ್ ಹುಡುಕ್ತಾ ಇದ್ದೀರಾ, ಯಾಕೆ ತಲೆ ಕೆಡಿಸ್ಕೊಳ್ತೀರಾ? ನಮ್ಮ J C group dot com ಅಲ್ಲಿ ಬಾಯ್ಸಿಗೂ ವರ್ಕ್ ಇದೆ, ಗರ್ಲ್ಸಿಗೂ ವರ್ಕ್ ಇದೆ, ಏಜ್ ಆಗಿರೋ ಅಂತವ್ರಿಗೂ ಸಹ ವರ್ಕ್ ಫ್ರಮ್ ಹೋಮ್ jobs ಇದೆ. ಬನ್ನಿ ನಮ್ಮ J C group dot com ನ ಕಾಂಟ್ಯಾಕ್ಟ್ ಮಾಡಿ. ಕಾಂಟ್ಯಾಕ್ಟ್ ಮಾಡ್ಬೇಕಾದ್ರೆ ನಾವು ಕೆಳಗಡೆ ನಮ್ಮ ಕಂಪ್ನಿದು ಫುಲ್ ಡೀಟೇಲ್ಸ್ ಹಾಕಿರ್ತೀವಿ ಅಂಡ್ ನಮ್ಮ ಟೀಮ್ ಮೆಂಬರ್ಸ್ ಫೋನ್ ನಂಬರ್ ಹಾಕಿರ್ತೀನಿ. ಆ Instagram and YouTube and Facebook, Just Dial local app, ಹೀಗೆ ಹಲವಾರು ಸೋಷಿಯಲ್ ಮೀಡಿಯಾಗಳಲ್ಲಿ ನಮ್ಮ J C group dot ಕಾಮ್ದು members, team members contact number ಹಾಕಿರ್ತೀನಿ. ಎಲ್ಲ ಕಾಲ್ ಮಾಡಿ, ಕಾಲ್ ಮಾಡ್ಬಿಟ್ಟು ಇನ್ಫಾರ್ಮೇಶನ್ ತಗೊಳ್ಳಿ, ವಿಡಿಯೋ ನೋಡಿ, ವಿಡಿಯೋ ನೋಡ್ಬಿಟ್ಟು ಫುಲ್ ವಿಡಿಯೋ ನೋಡಿ ಕಾಲ್ ಮಾಡಿ ಪ್ಲೀಸ್. ದಯವಿಟ್ಟು ಯಾರು ಅರ್ಧಂಬರ್ಧ ವಿಡಿಯೋ ನೋಡಿ ಕಾಲ್ ಮಾಡ್ಬೇಡಿ. Because ಯಾಕೆಂದ್ರೆ ಸಾಕಷ್ಟು ಜನ ನನಗೆ ಕಾಲ್ ಮಾಡ್ತಾರೆ, ಬಟ್ ಅವ್ರು ವಿಡಿಯೋನೇ ನೋಡಿರೋದಿಲ್ಲ. ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತೀನಿ, ವಿಡಿಯೋ ನೋಡ್ಬಿಟ್ಟು ಕಾಲ್ ಮಾಡಿ ಅಂತ. ವಿಡಿಯೋ ನೋಡಿರೋದಿಲ್ಲ. ದಯವಿಟ್ಟು ವಿಡಿಯೋ ನೋಡಿ ಕಾಲ್ ಮಾಡಿ. ಯಾಕೆ ತಡ ಮಾಡ್ತಾ ಇದ್ದೀರಾ? ಬಾಯ್ಸಿಗೆ ಒಂದು ಒಳ್ಳೆ ರೀತಿಯಾದಂತ ಜಾಬ್ ನಮ್ಮ J C group dot com ಇಂದ ಕೊಡ್ತೀವಿ. ಆದಷ್ಟು ಬೇಗ ಬನ್ನಿ. ಇದಕ್ಕೆ ಕಾಲ ಅವಕಾಶ ಬಂದು ಫೈವ್ ಡೇಸ್ ಮಾತ್ರ ಇರೋದು, ಟೆನ್ ಮೆಂಬರ್ಸ್ ಮಾತ್ರ ನನಗೆ ಬೇಕಾಗಿರೋದು. ಆ ಹಾಗಾಗಿ ಜಾಸ್ತಿ ಚಿಕ್ಕಮಂಗ್ಳೂರ್ನವರೇ ಬಂದು ನನಗೆ ಇಂಟರ್ವ್ಯೂ ಕೊಟ್ರೆ I think better ಅಂತ ಹೇಳ್ತೀನಿ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. Thank you.